ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಮ್ಮ, ನನ್ನ ಮನದಲ್ಲಿರೋ ಎಲ್ಲ ಗೊಂದಲಗಳಿಗೂ ನಾನು ಉತ್ತರ ಹುಡುಕಿದ್ದೀನಿ. ನನಗೆ ನನ್ನ ಗಂಡ, ನನ್ನ ಮನೆ ಸುಖವಾಗಿರಬೇಕು. ಪ್ರತಿಯೊಂದು ಹೆಣ್ಣಿನ ಹಾಗೆ ನಾನು ಬಯಸ್ತಿದ್ದೀನಿ. ನಿನಗೆ ಮಾವನಿಗೆ ಕೊಟ್ಟ ಮಾತನ್ನು ನಾನು ಉಳಿಸ್ಕೋತೀನಿ. ನನಗೆ ಶಕ್ತಿಯಾಗಿ ನೀನು ಯಾವಾಗಲೂ ಜೊತೆಗಿರು ಅಮ್ಮ. ಮನದಲ್ಲೇ ಬೇಡಿಕೊಂಡವಳು ಆ ದೇವಿಯ ಮೂರ್ತಿಯ ಮುಂದೆ ಕೈ ಮುಗಿದು ನಿಂತಿದ್ದಳು. ಕಣ್ರೆಪ್ಪೆ ಬಡಿಯದೆ ಅವಳನ್ನೇ ನೋಡುತ್ತಿದ್ದ ಪೃಥ್ವಿ ಮಂಚದಿಂದ ಎದ್ದು ಕುಳಿತು. ಆಕಾಶ ಬಣ್ಣದ ಸೀರೆ ಉಟ್ಟವಳು ಆ ದಿನದ ಸುಂದರ ಬೆಳಗಾಗಿದ್ದಳು. ಆದರೆ ಅದು ಅವನ ಮನಸ್ಸಿಗೆ ಕಾಣದು. ನಿಮಗೆ ಟೀ ತಗೊಂಡು ಬರಲಾ? ಅವನತ್ತ ನೋಡಿದಾಗ ಅವ ಎದ್ದು ಕುಳಿತಿದ್ದನ್ನು ನೋಡಿ ಕೇಳಿದಳು. ಅವಳ ಮಾತು ಕೇಳಿ ಏನೋ ಅಚ್ಚರಿ ಅವನಿಗೆ. ಇಷ್ಟು ದಿನದಲ್ಲಿ ಎಂದೂ ಕೇಳಿಲ್ಲವಲ್ಲ ಅವಳು ಹಾಗೆ. ನಿಮಗೆ ಕೇಳಿದ್ದು, ಟೀ ಬೇಕಾ ಕಾಫಿ ಬೇಕಾ ನಿಮಗೆ? ಮತ್ತೆ ಕೇಳಿದಳು ಅವ ಉತ್ತರಿಸದಿದ್ದಾಗ. ಏನೂ ಬೇಡ ಎಂದವ ಹೊದಿಕೆ ಸರಿಸಿ ಮೇಲೆದ್ದು ಬಾತ್ರೂಮಿಗೆ ನಡೆದ. ಹೊದಿಕೆ ಮಡಿಚಿಟ್ಟು ಕೆಳಗೆ ನಡೆದ ಧಾರಿಣಿ ಅಡುಗೆ ಮನೆ ಹೊಕ್ಕಳು. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲೇ ತೊಡಗಿದ್ದರು. ಕಾತ್ಯಾಯಿನಿಯವರು ಎದ್ದು ಮನೆಯ ಆಳುಗಳ ಕೆಲಸ ನೋಡಿ ಸ್ನಾನ ಮಾಡಿ ಪೂಜೆ ಮಾಡುತ್ತಿದ್ದರು. ಸುಗುಣ ಎದ್ದು ಆಕಾಶ ಆಸ್ಪತ್ರೆಗೆ ಹೋಗುವವರೆಗೂ ಅವನ ಬೇಕು ಬೇಡ ನೋಡುತ್ತಿದ್ದಳು. ಅವಳು ಮಾಡುವ ತನ್ನ ಕೆಲಸಗಳಿಗೆ ಅವ ಬೇಡ ಎನ್ನುವುದಿಲ್ಲ. ಮಾಡಿದ ಕೆಲಸಕ್ಕೆ ಹೊಗಳುವವನಲ್ಲ. ಅವಳು ತನ್ನ ಪ್ರೀತಿಗೆ ಕಾಯುತ್ತಿದ್ದಾಳೆಂದು ಗೊತ್ತವನಿಗೆ. ಆದರೂ ಅವಳನ್ನು ಕಣ್ಣೆತ್ತಿ ನೋಡದವ. ಕಲ್ಲಾಗಿತ್ತು ಅವನ ಮನ ಸಂಸಾರ ಕುಟುಂಬ ಎನ್ನುವ ವಿಷಯದಲ್ಲಿ. ಗೌಡರು ಎದ್ದು ಹೊಲ ಗದ್ದೆಯ ಕೆಲಸ ನೋಡಿಯೇ ತಿಂಡಿ ತಿನ್ನಲು ಬರುತ್ತಿದ್ದದ್ದು. ಅಷ್ಟರೊಳಗೆ ಮನೆಯ ಎಲ್ಲರೂ ತಮ್ಮ ಕೆಲಸ ಮುಗಿಸಿ ತಿಂಡಿ ತಿನ್ನಲು ಡೈನಿಂಗ್ ಟೇಬಲ್ ಬಳಿ ಬರುತ್ತಿದ್ದರು. ಪೃಥ್ವಿ ಏಳುವುದು ತಡವಾಗಿಯೇ. ಹಾಗಾಗಿ ಅವ ಎದ್ದು ಏನೊಂದೂ ಕೆಲಸ ಮಾಡದೆ ತಿಂಡಿ ತಿನ್ನುವ ಸಮಯಕ್ಕೆ ಹಾಜರಾಗುತ್ತಿದ್ದ ಎಲ್ಲರ ಮುಂದೆ. ಒಟ್ಟಿಗೆ ಕುಳಿತು ತಿಂಡಿ ತಿಂದು ಮುಗಿಸಿದರೇ ಗೌಡರು ಊರಿನ ಕೆಲಸಗಳತ್ತ ಗಮನ ಕೊಡುತ್ತಿದ್ದರು. ಆಕಾಶ ಆಸ್ಪತ್ರೆಗೆ ಹೋಗುತ್ತಿದ್ದ. ಪೃಥ್ವಿ ಸಾಕ್ಷಿಯ ಬಳಿಯೇ ಹೋಗುವುದೆಂದು ಎಲ್ಲರಿಗೂ ಗೊತ್ತಿತ್ತು. ಇನ್ನು ಸುಗುಣ ಮತ್ತು ಕಾತ್ಯಾಯಿನಿಯವರು ಮನೆಯ ಆಳುಗಳ ಮೇಲೆ ಅಧಿಕಾರ ಚಲಾಯಿಸುತ್ತಾ ಸಮಯ ವ್ಯರ್ಥ ಮಾಡುತ್ತಿದ್ದರಷ್ಟೇ. ಇದೆಲ್ಲವೂ ಪ್ರತಿದಿನ ಆ ಮನೆಯಲ್ಲಿ ನಡೆಯುವ ಎಲ್ಲರ ದಿನಚರಿ. ಇಷ್ಟು ದಿನಗಳಿಂದ ಆ ಮನೆಯಲ್ಲಿದ್ದ ಧಾರಿಣಿಗೆ ಇದೆಲ್ಲವೂ ತಿಳಿದು ಹೋಗಿತ್ತು. ಆದರೆ ಆ ದಿನದಲ್ಲಿನ ಪೃಥ್ವಿಯ ದಿನಚರಿ ಅಂದು ಬದಲಾಗಿತ್ತು ಅದು ಎರಡು ಕಾರಣಕ್ಕೆ. ಒಂದು ಸಾಕ್ಷಿಯನ್ನು ಅವ ಭೇಟಿ ಮಾಡುವುದಿಲ್ಲ ಎನ್ನುವುದಾದರೆ, ಇನ್ನೊಂದು ಅಂದಿನಿಂದ ಧಾರಿಣಿ ಅವನನ್ನು ಗೆಲ್ಲಲು ಹೆಜ್ಜೆ ಇಟ್ಟಿದ್ದಳೆಂದು. ಆ ದಿನ ಅವಳು ಹೆಚ್ಚು ಉತ್ಸಾಹಿಯಾಗಿದ್ದಳು. ಅವಳ ಧ್ವನಿ ಅಂದು ಕೊಂಚ ಜೋರಾಗಿಯೇ ಇತ್ತು. ಮನೆಯ ಆಳುಗಳ ಜೊತೆ ಚಂದವಾಗಿ ಮಾತನಾಡುತ್ತಾ ತಾನೇ ಪಟಪಟನೆ ಕೆಲಸ ಮುಗಿಸುತ್ತಿದ್ದಳು ತಂಗ್ಯವ್ವನ ಜೊತೆ ಸೇರಿ.
ಕಾತ್ಯಾಯಿನಿ ಅವರು ತನ್ನ ಮೇಲೆ ರೇಗುವರೆಂದು ಗೊತ್ತಿದ್ದರೂ ಅವರ ಬಳಿ ಹೋಗಿ ಏನು ಮಾಡಬೇಕೆಂದು ಕೇಳಿ ಅವರ ಕೆಲಸಗಳಿಗೆ ನೆರವಾಗಿದ್ದಳು. ಅವಳ ಧೈರ್ಯ ಅಂದು ಹೆಚ್ಚಾದಂತಿತ್ತು ತಾನು ಮಾಡಿದ್ದ ನಿರ್ಧಾರಕ್ಕೆ. ಮದುವೆಯಾದ ನಂತರ ತನ್ನೆಲ್ಲ ಆಸೆಗಳನ್ನು ಬಚ್ಚಿಟ್ಟು ಬೇರೆಯ ಪ್ರಪಂಚಕ್ಕೆ ಬಂದವರಂತೆ ಇದ್ದವಳು ಈಗ ಮತ್ತೆ ತನ್ನ ಭಾವನೆ, ಆಸೆಗಳನ್ನು ಹೊರಚೆಲ್ಲಿದ್ದಳು. ಕಟ್ಟಿಟ್ಟ ತನ್ನ ಮನಸ್ಸನ್ನು ಮುಕ್ತವಾಗಿ ಹಾರಲು ಬಿಟ್ಟಿದ್ದಳು. ಅವಳ ಈ ಬದಲಾವಣೆ ಎಲ್ಲರ ಗಮನಕ್ಕೂ ಬಂದಿತ್ತು. ಆದರೆ ಯಾರೂ ಪ್ರಶ್ನೆ ಮಾಡಿರಲಿಲ್ಲ ಇನ್ನೂ. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿನ್ನುವಾಗ ಪೃಥ್ವಿಯ ತಟ್ಟೆಗೆ ತುಸು ಹೆಚ್ಚೇ ಬಡಿಸಿದ್ದಳು. ಅವಳು ಮಾಡುವ ಅಡುಗೆ ಆ ಮನೆಯ ಎಲ್ಲರಿಗೂ ಇಷ್ಟವಾಗಿತ್ತು. ಹಾಗಾಗಿ ಅವಳ ಅಡುಗೆಗೆ ಯಾರೂ ಏನೂ ಚಕಾರ ಎತ್ತಿರಲಿಲ್ಲ. ಅವನ ತಟ್ಟೆ ಖಾಲಿಯಾಗಿ ಅವ ಕೈ ತೊಳೆಯಲೆಂದು ನೀರು ತುಂಬಿದ್ದ ಗ್ಲಾಸ್ ಹಿಡಿದ. ಇನ್ನು ಸ್ವಲ್ಪ ಬಡಿಸ್ತೀನಿ ಇರಿ ಎಂದವಳು ಅವನ ತಟ್ಟೆಗೆ ಬಡಿಸಲು ಮುಂದಾದಳು. ಬೇಡ ಎಂದು ತಡೆದ ಪೃಥ್ವಿ ಕೈ ತೊಳೆದು ಮೇಲೆದ್ದ. ಭಾವ, ನಿಮಗಿನ್ನೂ ಸ್ವಲ್ಪ ಬಡಿಸ್ಲಾ ಎಂದು ಆಕಾಶನನ್ನು ಕೇಳಿದಳು. ಬೇಡಮ್ಮ ಎಂದ ಆಕಾಶ ತಿಂಡಿ ತಿಂದು ಮುಗಿಸಿ ಆಸ್ಪತ್ರೆಗೆ ಹೋಗಿದ್ದ. ಪೃಥ್ವಿ ಹಾಲ್ನಲ್ಲಿನ ಸೋಫಾದಲ್ಲಿ ಟಿವಿ ನೋಡುತ್ತ ಕುಳಿತ. ತಮ್ಮ ಕೆಲಸಗಳತ್ತ ಗಮನ ಕೊಡಲು ಹೊರಟ ಗೌಡರು ಅವ ಕುಳಿತಿದ್ದನ್ನು ಕಂಡು ಅವನತ್ತ ನಡೆದರು. ಯಾಕೋ ಏನೂ ಕೆಲಸ ಇಲ್ವಾ ಮಾಡೋದಕ್ಕೆ, ತಿಂಡಿ ತಿಂದು ಕೂತ್ಕೊಂಡಿದ್ದೀಯಲ್ಲ ಕೇಳಿದರು ಅವನ ಮುಂದೆ ಬಂದಾಗ. ಹೊರಗೆ ಹೋಗೋ ಹಾಗಿಲ್ವಲ್ಲ ಅಪ್ಪ ನಾನು ಎಂದವ ಹಿಂದಿನ ದಿನ ಅವರು ಕೊಟ್ಟ ಮಾತನ್ನು ಮರೆತಿರಲಿಲ್ಲ. ನಾನು ಹೊರಗಡೆ ಹೋಗಬೇಡ ಅಂತ ಹೇಳಿಲ್ಲ ನಿನಗೆ. ಆ ಹುಡುಗಿನ ಭೇಟಿ ಮಾಡಬೇಡ ಅಂತ ಹೇಳಿದ್ದೀನಿ ಅಷ್ಟೇ. ಅಷ್ಟಕ್ಕೂ ಹೊರಗಡೆ ಯಾಕೆ ಸುಮ್ಮನೆ ಸುತ್ತಿದ್ದೀಯಾ? ಇನ್ನಾದರೂ ಜವಾಬ್ದಾರಿ ತಗೋ, ನನ್ನ ಕೆಲಸನ ವಹಿಸ್ಕೊ. ತೋಟದ ಕಡೆ ಹೋಗಿ ಬರೋಣ ಬಾ ಈಗ ಕರೆದರು ಅವ ಇನ್ನಾದರೂ ಜವಾಬ್ದಾರಿ ತೆಗೆದುಕೊಳ್ಳಲೆಂದು. ನನಗೆ ಏನೂ ಮಾಡೋಕೆ ಇಷ್ಟ ಇಲ್ಲ ಅಪ್ಪ, ನನ್ನನ್ನು ನನ್ನ ಪಾಡಿಗೆ ಇರೋದಕ್ಕೆ ಬಿಡಿ ಅವರನ್ನು ನೋಡಿ ಎಂದವ ಮೆಟ್ಟಿಲು ಹತ್ತಿ ಕೋಣೆಗೆ ಸೇರಿದ. ಅವರಿಬ್ಬರ ಮಾತುಗಳನ್ನು ನಿಂತಲ್ಲಿಯೇ ಕೇಳಿಸಿಕೊಂಡಿದ್ದರು ಮನೆಯ ಹೆಣ್ಮಕ್ಕಳು. ಅದರಲ್ಲಿ ಮುಂದೆ ಬಂದ ಧಾರಿಣಿ, ಮಾವ, ನೀವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇನ್ಮುಂದೆ ಎಲ್ಲ ಸರಿಯಾಗುತ್ತೆ. ನಿಮಗೆ ಕೊಟ್ಟ ಮಾತನ್ನ ನಾನು ಉಳಿಸ್ಕೋತೀನಿ ಎಂದಳು ಧೈರ್ಯದಿಂದ ಬೇಸರದ ಮುಖಹೊತ್ತು ನಿಂತಿದ್ದ ಗೌಡರನ್ನು ನೋಡುತ್ತ. ಅಷ್ಟು ಮಾಡು ತಾಯಿ ಅವಳನ್ನು ನೋಡಿ ಎಂದ ಗೌಡರು ಹೊರನಡೆದು ಕಾರ್ ಹತ್ತಿದರು. ಏಯ್ ದರಿದ್ರ, ಏನೇ ಅದು ಮಾತು ಗೀತು ಅಂತಿದ್ದೀಯಾ? ಹೌದು, ಇವತ್ತು ಏನಾಗಿದೆ ನಿನಗೆ? ನೀನೇ ಈ ಮನೆ ಯಜಮಾನಿ ಹಾಗೆ ನಡ್ಕೋತಿದ್ದೀಯಾ? ನಿಮ್ಮ ಮಾವನ ಸಪೋರ್ಟ್ ಇದೆ ಅಂತ ತುಂಬ ಮೆರೀತಿದ್ದೀಯಾ? ಅಹಂಕಾರದ ಜೊತೆ ಜಂಬದಿಂದ ಕೇಳಿದರು ಕಾತ್ಯಾಯಿನಿ ಅವಳ ಮುಂದೆ ಬಂದು. ಅವಳನ್ನು ಕಂಡರಾಗದು ಅವರಿಗೆ. ಇನ್ನೂ ಅವಳು ಖುಷಿಯಾಗಿದ್ದರೆ ಸಹಿಸುವರೇನು? ಅತ್ತೆ, ಈ ಮನೆ ಯಜಮಾನಿ ನೀವೇ. ನಾನು ಈ ಮನೆ ಸೊಸೆಯಾಗಿ ಏನು ಮಾಡಬೇಕೋ ಅದನ್ನು ಮಾಡ್ತಿದ್ದೀನಿ ಅಷ್ಟೇ ಎಂದು ಅಡುಗೆ ಮನೆಯತ್ತ ಹೆಜ್ಜೆ ಇಟ್ಟವಳೇ ಮತ್ತೆ ನಿಂತು ಅವರತ್ತ ತಿರುಗಿ ಅವರನ್ನೇ ನೋಡುತ್ತಾ, ನನ್ನ ಹೆಸರು ಧಾರಿಣಿ ಅತ್ತೆ, ದರಿದ್ರ ಅಲ್ಲ. ಮೂರು ಹೊತ್ತು ಕೆಲಸ ಮಾಡೋ ನಾನು ದರಿದ್ರ ಹೇಗಾಗ್ತೀನಿ? ಕೆಲಸ ಮಾಡದೆ ಕುತ್ಕೊಂಡಿರ್ತಾರಲ್ಲ ಅವ್ರಿಗೆ ಹೇಳಿ ದರಿದ್ರ ಅಂತ ಎನ್ನುತ್ತಾ ಅಲ್ಲಿಯೇ ನಿಂತಿದ್ದ ಸುಗುಣಳನ್ನು ನೋಡಿದಳು. ಅವಳನ್ನು ಉದ್ದೇಶಿಸಿಯೇ ಅಲ್ಲವೇ ಆ ಮಾತು ಅಂದಿದ್ದವಳು?
ಏನೇ ನನ್ನನ್ನ ನೋಡಿ ಹೇಳ್ತಿದೀಯಾ? ಅಂದ್ರೆ ನಾನು ದರಿದ್ರನಾ? ಕಣ್ಣು ದೊಡ್ಡದು ಮಾಡಿ ಕೇಳಿದ ಸುಗುಣ ಮುಂದೆ ಬಂದಳು ಕೋಪದಿಂದ ಧಾರಿಣಿಯನ್ನೇ ನೋಡುತ್ತ. ಅಕ್ಕ, ನೀವು ದರಿದ್ರ ಅಂತ ನಾನೆಲ್ಲಿ ಹೇಳ್ದೆ? ನಿಮ್ಮನ್ನ ನೋಡ್ಲೂಬಾರ್ದಾ ನಾನು? ನಯವಾಗಿ ಕೇಳಿದಳು ಧಾರಿಣಿ. ಅತ್ತೆ ನೋಡಿ ಇವಳನ್ನ, ಅದೆಷ್ಟು ನಾಟಕ ಮಾಡ್ತಿದ್ದಾಳೆ ದೂರಿದಳು ಧಾರಿಣಿಯನ್ನೇ ದಿಟ್ಟಿಸಿ. ಏಯ್, ನಿನ್ನ ಜಾಗ ಎಲ್ಲಿದೆಯೋ ಅಲ್ಲಿರು ನೀನು. ಅದನ್ನ ಬಿಟ್ಟು ನೀನೇ ಯಜಮಾನಿ ಆಗೋದಕ್ಕೆ ಬರಬೇಡ ಎಂದರು ಕಾತ್ಯಾಯಿನಿ ಧಾರಿಣಿಗೆ ಬೆರಳು ತೋರಿಸುತ್ತ. ಅತ್ತೆ, ನೀವೇ ಈ ಮನೆ ಯಜಮಾನಿ ಅಂತ ಹೇಳಿಲ್ವಾ ನಾನು? ಇನ್ನು ನಾನು ನನ್ನ ಜಾಗದಲ್ಲಿಯೇ ಇದ್ದೀನಿ ತಾಳ್ಮೆಯಿಂದ ಚಂದವಾಗಿ ಎಂದವಳು ಅಡುಗೆ ಮನೆಗೆ ನಡೆದಳು. ಅವಳ ಮಾತಿಗೆ ನಿಂತಿದ್ದ ಇಬ್ಬರೂ ಅತ್ತೆ ಸೊಸೆ ಕೋಪದಲ್ಲಿ ಉರಿದು ಹೋದರು. ಅಕ್ಕ, ನೀವು ಹೀಗೆ ಬದಲಾಗಿದ್ದು ನನಗೆ ತುಂಬ ಖುಷಿಯಾಗಿದೆ ಎಂದಳು ತಂಗ್ಯವ್ವ ಅಡುಗೆ ಮುಗಿಸಿ ನಿಂತಿದ್ದ ಧಾರಿಣಿಗೆ. ಅವಳು ನಕ್ಕಳಷ್ಟೆ. ಹೌದು ಅಕ್ಕ, ಇವತ್ತು ಅಮ್ಮವ್ರಿಗೆ ಮತ್ತೆ ಆ ಸುಗುಣ ಅತ್ತಿಗೆಗೆ ನೀವು ತುಂಬ ಚೆನ್ನಾಗಿ ಉತ್ತರ ಕೊಟ್ರಿ. ಅವರಿಬ್ಬರಿಗೂ ಹೀಗೆ ಬೆವರಿಳಿಸಿ ನೀವು ಎಂದಳು ಅವರಿಬ್ಬರ ಸೊಕ್ಕು ನೆನೆದು. ಹಾಗೆಲ್ಲ ಅನ್ಬೇಡ ರಾಜಿ, ಅವರೂ ಒಳ್ಳೆಯವರೇ, ಸ್ವಲ್ಪ ಜಂಬ ಅಷ್ಟೆ ಎಂದಳು ಧಾರಿಣಿ ಕೈಕಟ್ಟಿ ನಿಂತು. ನಿಮ್ಮ ಮನಸ್ಸು ಒಳ್ಳೇದು ಅಕ್ಕ. ಇವರಿಬ್ಬರ ಜೊತೆಗೆ ನಮ್ಮ ಪೃಥ್ವಿ ಅಣ್ಣನೂ ನಿಮ್ಮ ಪರವಾಗಿ ಮಾಡ್ಕೊಂಬಿಡಿ ಸಾಕು. ಅವನು ಆ ಸಾಕ್ಷಿನ ಬಿಟ್ಟು ನಿಮ್ಮ ಸೆರಗು ಹಿಡ್ಕೊಂಡು ಸುತ್ತಾಡಬೇಕು ನೋಡಿ ಎಂದವಳ ಮಾತಿಗೆ ನೆನಪಾಗಿದ್ದು ಧಾರಿಣಿಗೆ ಪೃಥ್ವಿ ಆ ದಿನ ಮನೆಯಲ್ಲೇ ಇರುವ ಎಂದು. ನಿಮ್ಮ ಅಣ್ಣ ಮನೆಯಲ್ಲೇ ಇದ್ದಾರೆ ಅಲ್ವಾ ಇವತ್ತು? ನಾನು ಲಕ್ಷನೇ ಕೊಟ್ಟಿಲ್ಲ ಅವ್ರ ಹತ್ರ ಎನ್ನುತ್ತಾ ಕೈ ಬಿಟ್ಟು ಹೊರಗೆ ಹೆಜ್ಜೆ ಇಟ್ಟಳು. ಪಟಪಟನೆ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದವಳು ತನ್ನವನನ್ನು ಕಂಡು ಬಾಗಿಲಲ್ಲಿ ನಿಂತಳು. ಅವ ಕೋಣೆಯ ಕಿಟಕಿಯ ಮುಂದೆ ನಿಂತು ಫೋನಿನಲ್ಲಿ ಮಾತನಾಡುತ್ತಿದ್ದ. ಮನೆಯಿಂದ ಹೊರಹೋಗುವ ಮನಸ್ಸಿಲ್ಲ ಅವನಿಗೆ. ಅಲ್ಲದೆ ಹಿಂದಿನ ದಿನ ಆಕಾಶ ಕೂಡ ಹೇಳಿದ್ದನಲ್ಲ ಅಪ್ಪನ ಮಾತನ್ನೇ ಕೇಳೆಂದು. ಒಂದ್ಸಾರಿ ನೋಡ್ಕೊಂಡು ಬಾ ದಾಮು. ಅವಳು ಖಂಡಿತ ಅಳ್ತಾ ಕೂತ್ಕೊಂಡಿರ್ತಾಳೆ. ಅವಳು ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅನ್ನೋದೇ ಭಯ ನನಗೆ ಎಂದವನ ಮಾತು ಸ್ಪಷ್ಟವಾಗಿ ಕೇಳಿತು ನಿಂತವಳ ಕಿವಿಗೆ. ಸಾಕ್ಷಿಯ ಯೋಚನೆ ಮಾಡುತ್ತಿದ್ದಾನೆಂದು ಬಿಡಿಸಿ ಹೇಳಬೇಕಿಲ್ಲ ಅವಳಿಗೆ. ಮಾತನಾಡಿ ಕಾಲ್ ಕಟ್ ಮಾಡಿ ಫೋನ್ ಜೇಬಿಗಿಟ್ಟು ತಿರುಗಿದವ ನಿಂತವಳನ್ನು ಕಂಡ. ಅವನನ್ನೇ ಪಿಳಿಪಿಳಿ ಕಣ್ಣು ಬಿಡುತ್ತ ನೋಡಿದಳು ಧಾರಿಣಿ. ಅವಳನ್ನು ನೋಡಿ ಸುಮ್ಮನೆ ಮಂಚದತ್ತ ಬಂದು ಕುಳಿತ. ನಿಮ್ಮ ಮನಸ್ಸಿಗೆ ನೋವಾಗಿದೆ ಅಂತ ಗೊತ್ತು ನನಗೆ. ಅದಕ್ಕೆ ನಾನು ನಿಮಗೆ ಯಾವುದಕ್ಕೂ ಒತ್ತಾಯ ಮಾಡೋದಿಲ್ಲ. ಆದರೆ ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ. ನೀವು ಒಬ್ಬರೇ ಅನ್ನೋ ಯೋಚನೆ ಬೇಡ ನಿಮಗೆ. ನನ್ನನ್ನು ನಿಮ್ಮ ಸ್ನೇಹಿತೆ ಅಂದ್ಕೊಳ್ಳಿ ಎಂದಳು ಅವನ ಮುಂದೆ ಎರಡು ಹೆಜ್ಜೆ ಬಂದು. ನೀನೊಬ್ಬಳು ನನ್ನ ಜೀವನದಲ್ಲಿ ಬರದೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿರಲಿಲ್ಲ ಎಂದ ತಲೆ ಎತ್ತಿ ಅವಳನ್ನೇ ನೋಡುತ್ತಾ. ಕೋಪವೇನಿರಲಿಲ್ಲ ಮನದಲ್ಲಿ, ನೊಂದಿದ್ದ ಸಾಕ್ಷಿಯಿಂದ ದೂರವಿರುವುದಕ್ಕೆ. ನಾನೇನೂ ಬಯಸಿ ಬಂದಿಲ್ಲ ನಿಮ್ಮ ಜೀವನದಲ್ಲಿ, ಆ ತಾಯಿ ಇಚ್ಛೆ ಹಾಗಿತ್ತು ಎಂದಳು ಅಲ್ಲಿಯೇ ಇದ್ದ ದೇವಿಯ ಮೂರ್ತಿ ನೋಡಿ. ನಿನ್ನಿಂದ ಡಿವೋರ್ಸ್ ತಗೊಂಡು ಸಾಕ್ಷಿನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ ನಾನು. ಈಗ ಅದೂ ಆಗೋದಿಲ್ಲ ಅನ್ಸುತ್ತೆ. ಸಾಕ್ಷಿನ ಕಳ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ ಎಂದವನಿಗೆ ಅವಳ ಜೊತೆ ಮಾತನಾಡದೆ ಮನಸ್ಸು ಒದ್ದಾಡುತ್ತಿತ್ತು. ತಮ್ಮಿಬ್ಬರ ಮದುವೆ ಆಗಿದ್ದರಲ್ಲಿ ಅವಳ ತಪ್ಪು ಇರಲಿಲ್ಲವಲ್ಲ. ಅದು ಹಿಂದಿನ ದಿನ ಆಕಾಶ ಹೇಳಿದ ಮಾತಿನಿಂದ ಅರ್ಥವಾಗಿತ್ತು. ಹಾಗಾಗಿ ಅವಳ ಜೊತೆ ಮಾತನಾಡುತ್ತಿದ್ದನಷ್ಟೆ. ಮನಸ್ಸು ನೋವಲ್ಲಿದ್ದಾಗ ಎದುರಿದ್ದವರು ಶತ್ರುವಾದರೂ ನೋವನ್ನು ಹಂಚಿಕೊಳ್ಳುವ ಮನಸ್ಸಾಗುವುದು.
ಧಾರಿಣಿ ಅವನ ಶತ್ರು ಅಲ್ಲದಿದ್ದರೂ ಅವಳಿಗೆ ತನ್ನ ನೋವು ಹೇಳಿಕೊಳ್ಳುವಷ್ಟು ಅವನ ಮನ ಸೋತಿದ್ದು ನಿಜವೇ. ಆ ಯೋಚನೆ ಬಿಟ್ಬಿಡಿ ನೀವು. ನಾನು ನಿಮಗೆ ಡಿವೋರ್ಸ್ ಕೊಡೋದಿಲ್ಲ ಎಂದುಬಿಟ್ಟಳು ನೇರವಾಗಿ ಅವನನ್ನೇ ನೋಡುತ್ತ. ನಿರೀಕ್ಷೆ ಇರದ ಅವಳ ಮಾತು ಕಿವಿಗೆ ಬಿದ್ದಾಗ ತಟ್ಟನೆ ಎದ್ದು ನಿಂತ ಪೃಥ್ವಿ ಅವಳತ್ತ ನೋಡಿದ. ನೋಡಿ, ನಾನು ನಿಮ್ಮನ್ನ ನನ್ನ ಗಂಡ ಅಂತ ಒಪ್ಕೊಂಡಿದ್ದೀನಿ. ಇದು ನನ್ನ ಮನೆ, ನನ್ನ ಕುಟುಂಬ. ನೀವು ನನ್ನ ಗಂಡ. ನಿಮ್ಮನ್ನ ಬೇರೆ ಹುಡುಗಿಗೆ ಬಿಟ್ಟುಕೊಟ್ಟು ಸುಖವಾಗಿರೋದಕ್ಕೆ ನನ್ನಿಂದ ಆಗೋದಿಲ್ಲ. ತನ್ನ ಮನದಲ್ಲಿ ಇದ್ದದ್ದನ್ನು ನೇರವಾಗಿ ಹೇಳಿದಳು. ಧೈರ್ಯ ಅವಳಲ್ಲಿ ಮೊದಲಿಂದಲೂ ಇತ್ತು. ಆ ಮನೆಯ ನೀತಿ ನಿಯಮಗಳಿಗೆ ಹೆದರಿ ಸುಮ್ಮನಿದ್ದಳಷ್ಟೆ. ಆದರೆ ಇನ್ಮುಂದೆ ಹೆದರುವ ಮಾತಿಲ್ಲ ಅವಳಲ್ಲಿ. ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು. ಅಂಥದ್ರಲ್ಲಿ ಈಗ ಡಿವೋರ್ಸ್ ಕೊಡೋದಿಲ್ಲ ಅಂತ ಬೇರೆ ಹೇಳ್ತಿದೀಯಾ? ರೇಗಿದ ಒಮ್ಮೆಲೇ ಕೋಪದಿಂದ ಅವಳನ್ನೇ ನೋಡುತ್ತ. ಮೊದಲೇ ಸಾಕ್ಷಿಯ ಯೋಚನೆಯಲ್ಲಿದ್ದವನಿಗೆ ಅವಳ ಮಾತು ಕೇಳಿ ಪಿತ್ತ ನೆತ್ತಿಗೇರಿತ್ತು. ಮಾವ ಆ ಹುಡುಗಿಯಿಂದ ದೂರ ಇರೋದಕ್ಕೆ ಮಾತು ತಗೊಂಡಿದ್ದಾರೆ ನಿಮ್ಮ ಹತ್ರ. ನೀವು ಮಾತನ್ನ ತಪ್ಪೋದಿಲ್ಲ ಅಂದಮೇಲೆ ನಾನ್ಯಾಕೆ ಡಿವೋರ್ಸ್ ಕೊಡಬೇಕು ನಿಮಗೆ? ಸರಿಯಾಗಿಯೇ ಇತ್ತು ಅವಳ ಪ್ರಶ್ನೆ. ಅವ ಉತ್ತರಿಸದೆ ನಿಂತ. ಡಿವೋರ್ಸ್ ತನ್ನ ಸಮಸ್ಯೆಗೆ ಪರಿಹಾರ ಅಲ್ಲವೆಂದು ಅರ್ಥವಾಗಿತ್ತವನಿಗೆ. ಗೌಡರೇ ಸಾಕ್ಷಿಯನ್ನು ಒಪ್ಪದಿದ್ದಾಗ ಧಾರಿಣಿಯಿಂದ ದೂರವಿದ್ದು ಅವನಿಗಾಗುವ ಲಾಭವಾದರೂ ಏನು? ನನಗೆ ಯಾರ ಜೊತೆನೂ ವಾದ ಮಾಡೋದಕ್ಕೆ ಇಷ್ಟ ಇಲ್ಲ. ಹೊರಗೆ ಹೋಗು ನೀನು. ಒಂಟಿಯಾಗಿ ಬಿಟ್ಬಿಡು ನನ್ನನ್ನು. ಚೀರಿದವ ಅವಳಿಂದ ತಿರುಗಿ ಬೆನ್ನು ತೋರಿಸಿ ನಿಂತ. ಅವನ ಮನ ಅರಿತ ಧಾರಿಣಿ ಸುಮ್ಮನೆ ಕೋಣೆಯಿಂದ ಹೊರನಡೆದಳು. ಗೊಂದಲದ ಗೂಡಾದ ಅವನ ಮನಸ್ಸನ್ನು ಅವ ತಾನೇ ಸರಿದಾರಿಗೆ ತರಬೇಕು. ಅದಕ್ಕಾಗಿ ಅವನಿಗೆ ಸಮಯ ಬೇಕಿತ್ತು. ನೋಡು, ನಿನ್ನೆ ಅವರಪ್ಪ ಆಡಿದ ಮಾತನ್ನ ಎಷ್ಟು ಕಟ್ಟುನಿಟ್ಟಾಗಿ ಪಾಲಿಸ್ತಿದ್ದಾನೆ ಅವನು. ನಿನ್ನ ನೆನಪಾದರೂ ಇದೆಯಾ ಅವನಿಗೆ? ಮನೆಗೆ ಬರೋದು ಹೋಗಲಿ, ಒಂದು ಫೋನ್ ಮಾಡಿ ನಿನ್ನ ಬಗ್ಗೆ ವಿಚಾರಿಸಿಲ್ಲ. ಇವನನ್ನ ಇನ್ನೂ ನಂಬ್ತೀಯಾ ಸಾಕ್ಷಿ ನೀನು? ಕೇಳಿದ ಭದ್ರಯ್ಯ ಕೋಣೆ ಹಿಡಿದು ಕುಳಿತಿದ್ದ ಮಗಳಿಗೆ. ಅವಳಿಗೂ ಪೃಥ್ವಿಯ ಜೊತೆ ಮಾತನಾಡದೆ ಬೇಸರವಾಗಿತ್ತು. ಆದರೆ ಅವನಷ್ಟಲ್ಲ. ಬೇಸರಕ್ಕಿಂತ ಹೆಚ್ಚು ಕೋಪವಿತ್ತವಳಿಗೆ ಅವನ ಮೇಲೆ. ಅವಳ ಮೌನಕ್ಕೆ ಅವಳ ಮುಂದೆ ಬಂದು ಭದ್ರಯ್ಯ ಕುಳಿತರೆ ಪಕ್ಕದಲ್ಲಿ ಅವಳ ತಾಯಿ ಕೌಸಲ್ಯ ಕುಳಿತರು. ನಮಗೆ ನೀನೊಬ್ಬಳೇ ಮಗಳು ಸಾಕ್ಷಿ. ನಿನ್ನ ಜೀವನದ ಯೋಚನೆನೇ ನಮಗಿರೋದು. ಆ ಪೃಥ್ವಿ ಇನ್ನೂ ನಿನ್ನ ಹತ್ರ ಬರೋದಿಲ್ವೇ? ಅವನಿಗೆ ನಿನಗಿಂತ ಅವರಪ್ಪನೇ ಹೆಚ್ಚು. ನೋಡು, ನಿನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಬರದೇ ಇರ್ತಿದ್ನಾ ಅವನು ಇಲ್ಲಿಗೆ? ಎಂದರು ಕೌಸಲ್ಯ ಅವಳ ಕೈ ಹಿಡಿದು. ಹೆತ್ತ ತಂದೆ ತಾಯಿ ಅಲ್ಲವೇ? ಮಗಳ ಜೀವನದ ಬಗ್ಗೆ ಮಾಡಿದ ಯೋಚನೆ ಸರಿಯಾಗಿಯೇ ಇತ್ತು. ಹೌದಮ್ಮ, ಇನ್ನಾದರೂ ಅವನ ಯೋಚನೆ ಬಿಡು. ನಿನಗೆ ಅವನಿಗಿಂತ ಒಳ್ಳೆ ಹುಡುಗನ್ನ ನಾನು ನೋಡ್ತೀನಿ. ನೀನು ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು ಸಾಕ್ಷಿ ಎಂದ ಭದ್ರಯ್ಯ. ನನಗೆ ಬೇಜಾರಿಗಿಂತ ಅವನ ಮೇಲೆ ಕೋಪ ಬರ್ತಿದೆ ಅಪ್ಪ. ಸಾಕ್ಷಿ ನೀನು ಇಲ್ದಿದ್ರೆ ನಾನು ಬದುಕೋದಿಲ್ಲ ಅಂತ ಹೇಳಿ ಈಗ ಹೇಗಿದ್ದಾನೆ ಇವನು ಎಂದವಳು ಅವನ ಮನ ಅರಿತವಳಲ್ಲ. ಅವ ಕೂಡ ಇವಳ ಬಗ್ಗೆಯೇ ಯೋಚಿಸುತ್ತಿರುವನೆಂಬ ಊಹೆ ಬಿಟ್ಟು ಅವನ ಮೇಲೆ ಕೋಪ ಹೊತ್ತು ಕುಳಿತವಳಿಗೆ ತನ್ನದೇ ಅಹಂ. ಅದಕ್ಕೆ ಹೇಳ್ತಿದ್ದೀನಿ ಸಾಕ್ಷಿ, ಅವನನ್ನು ಮರೆತುಬಿಡು. ನಿನ್ನ ಜೀವನ ಚೆನ್ನಾಗಿರೋ ಹಾಗೆ ನಾನು ಮಾಡ್ತೀನಿ ಎಂದ ಭದ್ರಯ್ಯ.
ನಾನು ನಿಮ್ಮ ಮಾತನ್ನು ಕೇಳ್ತೀನಿ ಅಪ್ಪ. ನಾನು ಚೆನ್ನಾಗಿರ್ತೀನಿ. ಆದರೆ ಆ ಪೃಥ್ವಿ ಯಾವತ್ತೂ ಜೀವನದಲ್ಲಿ ಚೆನ್ನಾಗಿರಬಾರ್ದು. ಅವನು ನನ್ನ ನೆನಪಲ್ಲೇ ಇರಬೇಕು ಯಾವಾಗಲೂ. ಅವನು ಖುಷಿಯಾಗಿರಬಾರ್ದು. ಅವನಿಗಿಂತ ಚೆನ್ನಾಗಿ ನಾನಿರಬೇಕು. ನಾನು ಖುಷಿಯಾಗಿರೋದನ್ನು ನೋಡಿ ಅವನು ಸಂಕಟ ಪಡಬೇಕು ಎಂದ ಸಾಕ್ಷಿಯ ಮನಸ್ಸಿನ ತುಂಬ ಇದ್ದದ್ದು ಈಗ ಪೃಥ್ವಿಯ ಮೇಲಿನ ದ್ವೇಷವೇ. ನೀನು ಖುಷಿಯಾಗಿದ್ದರೆ ಅವನು ಖಂಡಿತ ಖುಷಿಯಾಗಿರೋದಿಲ್ಲ ಮಗಳೇ. ಅವನಿಗಿಂತ ಶ್ರೀಮಂತನನ್ನೇ ಅಳಿಯನಾಗಿ ಹುಡುಕ್ತೀನಿ ಎಂದ ಭದ್ರಯ್ಯ ಮಗಳ ಮಾತಿಗೆ ತಲೆ ಹಾಕುವವನೇ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.